ನಮಸ್ಕಾರ ಸ್ನೇಹಿತರೆ, ಈ ಕಳೆದ ಐವತ್ತೆಂಟು ವರ್ಷದಿಂದ ಮೊಳಕಾಲ್ಮೂರಿನಲ್ಲಿ ಶ್ರೀ ಮಹಾಗಣಪತಿ ಸೇವಾ ಸಮಿತಿ ಅನ್ನುವಂತಹ ಹೆಸರಿನಿಂದ ಮೊಳಕಾಲ್ಮೂರಿನ ಬಿ ಒ ಕಚೇರಿ ಆವರಣದಲ್ಲಿ ಈ ಗಣೇಶ ಆಚರಣೆಯನ್ನ ಮಾಡ್ತಾ ಬಂದಿದ್ದಾರೆ. ನಾವು ಇದನ್ನ ಸುಮಾರು ಚಿಕ್ಕಂದಿನಿಂದನೂ ಕೂಡ ಈ ಗಣೇಶವನ್ನ ನೋಡ್ತಾ ಬಂದಿದ್ದೇವೆ. ಹಾಗೆ ಈ ಗಣೇಶ ಆಚರಣೆಯಲ್ಲಿ ನಾವು ಹಲವಾರು ವರ್ಷಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ನೀಡಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಕೊಟ್ಟಿದ್ದೇವೆ ಅಲ್ಲಿ. ಒಂದು ಸಾರಿ ನಾವು ಈ ಹಿಂದೆ ಈ ಕಾರ್ಯಕ್ರಮ ಹೇಗೆ ಆಗ್ತಾ ಇತ್ತು, ಈ ಉತ್ಸವ ಹೇಗೆ ಆಗ್ತಾ ಇತ್ತು ಅನ್ನೋದನ್ನ ನಾವು ಹಾಗೆ ಮೆಲುಕು ಹಾಕಿದಾಗ ನಿಜಕ್ಕೂ ಬೇಸರ ಅನ್ನಿಸ್ತದೆ. ಯಾಕೆಂದ್ರೆ ಅವರೇನು ಆ ಇಂಥದ್ದೊಂದು ಇನ್ವಿಟೇಷನ್ ಮಾಡ್ತಾರೆ. ಇದರಲ್ಲಿ ಶ್ರೀ ಮಹಾಗಣಪತಿ ಸೇವಾ ಸಮಿತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣ ಮೊಳಕಾಲ್ಮೂರು ಅಂತ ಹೆಸರಿಟ್ಟು, ಆದರೆ ಅವರು ಅದನ್ನ ಏಕಾಏಕಿ ಅವರ ಎಲ್ಲ ಆಕ್ಟಿವಿಟೀಸ್ಗಳಲ್ಲಿ ಹಿಂದೂ ಮಹಾಗಣಪತಿ ಅಂತ ಹೆಸರನ್ನು ಬದಲಾಯಿಸ್ಕೊಂಡಿದ್ದಾರೆ. ಹಿಂದೂ ಮಹಾಗಣಪತಿ ಅಂತ. ಅಷ್ಟು ಸಾಲದಂತೆ ಈ ಒಂದು ಗಣೇಶೋತ್ಸವಕ್ಕೆ ಮೊಳಕಾಲ್ಮೂರು ಪಟ್ಟಣದ ಬಹಳಷ್ಟು ಜನ ಯಾವುದೇ ಜಾತಿ ಧರ್ಮದ ತಾರತಮ್ಯ ಇಲ್ಲದೆ ಈ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನ ಕೊಡ್ತಾ ಬಂದಿದ್ದಾರೆ ಕೊಡ್ತಾ ಬಂದಿದ್ದಾರೆ. ಯಾಕಂದ್ರೆ ಈ ಈ ಒಂದು ಆಹ್ವಾನ ಪತ್ರಿಕೆ ಏನಿದೆಯಲ್ಲ, ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಮತ್ತೆ ಯಾವುದೇ ಪಕ್ಷದ ಒಂದು ಹಂಗಿಲ್ಲದೆ ಈ ಕಾರ್ಯಕ್ರಮಕ್ಕೆ ಧನ ಸಹಾಯವನ್ನ ನೀಡಿದ್ದಾರೆ. ಆಗಿದ್ದು ಆಗಿದ್ದು ಈ ಗಣಪತಿ ಕೇವಲ ಒಂದು ಪಕ್ಷದ ಮುಖವಾಣಿಯಂತೆ ಕೆಲಸ ಮಾಡಿದ್ದಿದೆಯಲ್ಲ, ಅವರ ಆ ಕೊನೆ ದಿನ ನಡ್ಕೊಂಡಿದ್ದಿದೆಯಲ್ಲ, ಗಣೇಶನ ಬಿಡುವಾಗ ನಡ್ಕೊಂಡಿದ್ದಿದೆಯಲ್ಲ, ನಿಜಕ್ಕೂ ಇದೊಂದು ಖೇದಕರ, ಬೇಸರ ಅನಿಸುತ್ತೆ. ಯಾಕಂದ್ರೆ ಯಾವುದೇ ಜಾತಿ ಧರ್ಮಗಳ ತಾರತಮ್ಯ ಇರದೆ ಈ ಗಣೇಶ ಉತ್ಸವದಲ್ಲಿ ಎಲ್ಲರೂ ಕೂಡ ತಮ್ಮ ಕೈಲಾದಂತಹ ಸಹಾಯವನ್ನ ಮಾಡಿದ್ದಾಗ್ಯೂ ಕೂಡ ಇವರು ಕೊನೆಯ ದಿನದಲ್ಲಿ ಆ ಗಣೇಶ ವಿಸರ್ಜನೆ ಮಾಡುವಂತಹ ಈ ಸಮಯದಲ್ಲಿ ಕೇವಲ ಒಂದು ಪಕ್ಷಕ್ಕೆ ಆ ಇಡೀ ಉತ್ಸವವನ್ನ ಉತ್ಸವವನ್ನ ಗುತ್ತಿಗೆ ಕೊಟ್ಟವರ ರೀತಿ ವರ್ತನೆ ಮಾಡಿಬಿಟ್ರು. ಮತ್ತೆ ಸಾಲದಕ್ಕೆ ಇದು ತಾಲೂಕು ಮಟ್ಟದ ಕಾರ್ಯಕ್ರಮವಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮವಲ್ಲ, ರಾಜ್ಯ ಮಟ್ಟದ ಕಾರ್ಯಕ್ರಮವಲ್ಲ. ಆದರೆ ಅದನ್ನ ಇವರು ತಾಲೂಕು ಮಟ್ಟದ ಕಾರ್ಯಕ್ರಮ ಅಂತನೋ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಂತನೋ, ಯಾವ್ಯಾವುದು ಬಣ್ಣ ಯಾವ್ಯಾವುದು ರೂಪವನ್ನು ಕೊಟ್ಟರು. ಯಾಕೆಂದ್ರೆ ಆ ಗಣೇಶವನ್ನ ನಾವು ಚಿಕ್ಕಂದಿನಿಂದಲೂ ನೋಡ್ತಾ ಬಂದಿದ್ದೇವೆ, ಅದರ ಜೊತೆಯಲ್ಲಿ ಭಾಗವಹಿಸಿದ್ದೇವೆ. ಸುಮಾರು ಕಾರ್ಯಕ್ರಮಗಳನ್ನ ಈ ಉತ್ಸವದ ವೇದಿಕೆಯಲ್ಲಿ ನಾವು ನೀಡ್ತಾ ಬಂದಿದ್ದೀವಿ. ಆಗ ಹೆಂಗೆ ಅಂದ್ರೆ, ಒಂದು ಉತ್ಸವ ಹಬ್ಬದ ವಾತಾವರಣ ಇಡೀ ಊರಲ್ಲಿತ್ತು. ಆಗಿನ ದಿನಗಳಲ್ಲಿ ಇಡೀ ಊರಲ್ಲಿ ಒಂದು ಗಣೇಶ ಹಬ್ಬ ಬಂತು ಅಂದ್ರೆ ಎಲ್ಲರೂ ಕೂಡ ಜಾತಿ ಧರ್ಮ ಮತ್ತೆ ಯಾವುದೇ ಪಕ್ಷದ ಒಂದು ಅಲ್ಲಿ ಆ ಚೌಕಟ್ಟು ಇಲ್ಲದೆ ಪ್ರತಿಯೊಬ್ಬರೂ ಕೂಡ ಈ ಅಂಗಳಕ್ಕೆ ಬಂದು ಹೋಗ್ತಾ ಇದ್ರು. ಈಗಲೂ ಸಹ ಎಲ್ಲರೂ ಕೂಡ ಇದನ್ನು ನೋಡಿದ್ರೆ ಗೊತ್ತಾಗ್ತದೆ, ಎಲ್ಲರೂ ಕೂಡ ತಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಹಾಯವನ್ನ, ಧನ ಸಹಾಯವನ್ನ ಈ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನ ನೀಡಿದ್ದಾರೆ. ಆದ್ರೆ ಇವರು ಮಾಡಿದ್ದೇನು, ಕೊನೆಯ ದಿನದಲ್ಲಿ ಒಂದು ಪಕ್ಷಕ್ಕೆ ಇವರು ಗುತ್ತಿಗೆ ಕೊಟ್ಬಿಟ್ರು. ಹ್ಮ್ ಅಂದ್ರೆ ಏನು, ಜನಗಳ ಕಣ್ಣಿಗೆ ಮಣ್ಣೆರಚ್ತಿದಾರ ಅಥವಾ ಯಾವ ಪಕ್ಷಕ್ಕೆ ಗುತ್ತಿಗೆ ಕೊಟ್ರಲ್ಲ ಆ ಪಕ್ಷದ ಸಿಂಬಲ್ ಅನ್ನ ಜನಗಳ ಕಿವಿಗೆ ಮೂಡಿಸ್ತಾ ಇದಾರ? ಹ್ಮ್ ವಿನಾಕಾರಣ ನೋಡ್ರಿ, ಇವತ್ತು ಗಣೇಶ ವಿಸರ್ಜನೆ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಇಡೀ ರಾಜ್ಯದಲ್ಲಿ ಡಿಜೆಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ತಿಂಗಳಿಂದ ಹೇಳ್ತಾ ಬಂದಿದ್ದಾರೆ, ತಿಂಗಳಿಂದ ಹೇಳ್ತಾ ಬಂದಿದ್ದಾರೆ. ಆದ್ರೆ ಇವತ್ತು ಏಕಾಏಕಿ ಏಕಾಏಕಿ ಆ ಮೆರವಣಿಗೆ ಬರ್ತಾ ಮೆರವಣಿಗೆ ಬರ್ತಾ ಅರ್ಧ ದಾರಿಯಲ್ಲಿ ಬಂದು ನಿಲ್ಲಿಸ್ಬಿಟ್ಟು ಅಲ್ಲಿ ಒಂದು ರಸ್ತೆ ತಡೆ ಚಳವಳಿಯನ್ನ ಪ್ರಾರಂಭ ಮಾಡಿದ್ರು. ಹೇಗಿದ್ರು ಗಣೇಶನ ನಾವು ಬಿಡ್ತೀವಿ ಅಂತ ಗೊತ್ತಿತ್ತಲ್ಲ ಇವರಿಗೆ, ಮೊದಲೆಲ್ಲ ಯಾಕೆ ಪ್ರಯತ್ನ ಮಾಡಲಿಲ್ಲ ಡಿ ಜೆಗೆ ಪರ್ಮಿಷನ್ ತಗೊಳ್ಳೋದಕ್ಕೆ? ಯಾಕೆ ಇವರು ಪ್ರಯತ್ನ ಮಾಡಲಿಲ್ಲ? ಅದರ ಸೊಲ್ಲೆತ್ತದೆ ಏಕಾಏಕಿ ಮೆರವಣಿಗೆಯಿಂದ ಬಂದ್ಬಿಟ್ಟು ಅಲ್ಲಿ ರಸ್ತೆ ತಡೆ ನಿಂತ್ಬಿಟ್ರು.
ಸಾಲದಕ್ಕೆ ರಾಜ್ಯ ನಾಯಕ ಶ್ರೀರಾಮುಲು, ಇಲ್ಲಿಯ ಮಾಜಿ ಶಾಸಕರು, ಮಾಜಿ ಸಚಿವರು, ಅವರ ಸಮ್ಮುಖದಲ್ಲಿ ಒಂದು ರಸ್ತೆ ತಡೆ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ಕೊನೆಗೆ ಅದು ಅವ್ರು ಅಂದ್ಕೊಂಡಾಗೆ ಡಿ ಜೆಗೆ ಪರ್ಮಿಷನ್ ಸಿಗಲ್ಲ, ಮಧ್ಯಕ್ಕೆ ಎದ್ದೋಗ್ತಾರೆ. ಇಂಥ ಆಭಾಸವನ್ನ ಅಂಥ ನಾಯಕರನ್ನ ಇಟ್ಕೊಂಡು ಸ್ಥಳೀಯ ಏನು ಈ ಸಮಿತಿಯವರು ಅಥವಾ ಅದನ್ನೇನು ಗುತ್ತಿಗೆಯನ್ನು ತಗೊಂಡಂತಹ ಆ ಪಕ್ಷದವರು ಯೋಚನೆ ಮಾಡಬೇಕಾಗಿತ್ತು. ಅರೆ, ಇಂಥ ಒಬ್ಬ ನಾಯಕರು ಬಂದಾಗ ನಾವಿದು ಮಾಡೋದು ಸರಿನಾ ಅಥವಾ ಇದು ಸಾಧ್ಯ ಆಗ್ತದಾ? ಕೊನೆಗೆ ಏನಾಯ್ತು? ಏನೂ ಇಲ್ಲ, ಬರಿಗೈಯಲ್ಲೇ ಅವ್ರು ಹೊರಟಾಗಾಯ್ತು. ಈ ಥರದ್ದೊಂದು ಆಭಾಸವನ್ನ ಅನುಭವಿಸುವಂಥ ಪ್ರಮೇಯ ಬಂತು. ಮತ್ತೆ ನಾವು ಒಂದ್ಸಾರಿ ಇಲ್ಲಿ ಯೋಚನೆ ಮಾಡ್ಬೇಕಾಗಿರೋದೇನು ಅಂದ್ರೆ, ಇಷ್ಟು ವರ್ಷಗಳು ಈ ಗಣೇಶನ ಇಲ್ಲಿ ಕುಂದಿರ್ಸ್ತಾರೆ, ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಇದ್ರ ಆಚರಣೆ ಏನ್ ಮಾಡ್ತಾರೆ, ಆ ಒಂಬತ್ತು ದಿನ, ಐದು ದಿವಸ, ಒಂಬತ್ತು ದಿನ, ಹನ್ನೊಂದು ದಿನ, ಹದಿಮೂರು ದಿನ ಹೀಗೆ ಗಣೇಶ ವಿಸರ್ಜನೆ ಆಗಿರುವಂಥದ್ದು. ಆದ್ರೆ ಈ ಸಾರಿ ಹನ್ನೆರಡು ದಿನಕ್ಕೆ ಬಿಡ್ತಾರೆ, ಹನ್ನೆರಡು ದಿನಕ್ಕೆ ಬಿಡ್ತಾರೆ. ಅದಕ್ಕೆ ನಾವು ಏನು ಆ ಇಡೀ ಗಣೇಶ ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರು ಪುರೋಹಿತರು, ಅವರನ್ನು ವಿಚಾರಿಸಿದಾಗ ನಾವ್ ಹೇಳಿದ್ವಿ, ನಾವು ಇವ್ರಿಗೆ ಹೇಳಿದ್ರು ಕೂಡ ಇವ್ರು ಕೇಳಲಿಲ್ಲ, ಇವರು ಆಗ್ಲೇ ಪೂರ್ವ ನಿಯೋಜಿತವಾಗಿತ್ತು, ನಾವು ಭಾನುವಾರ ಗಣೇಶನ ವಿಸರ್ಜನೆ ಮಾಡೋದು ಅಂತ. ಹ್ಮ್ ಅಂದ್ರೆ ಇಲ್ಲಿ ಇಲ್ಲಿ ಮಾಡ್ತಾ ಇರದೆ ಒಂದು ಧಾರ್ಮಿಕ ಆಚರಣೆ ಅಂದಾಗ ಅದರ ವಿಧಿ ವಿಜ್ಞಾನಗಳನ್ನ, ಅವು ಏನು ಅಲ್ಲಿ ಆಚರಣೆಗಳನ್ನ ಪಾಲಿಸ್ಬೇಕಲ್ವಾ? ಹ ಪಾಲಿಸ್ಬೇಕಲ್ವಾ? ಯಾಕಂದ್ರೆ ಧಾರ್ಮಿಕ ಆಚರಣೆ ಅಂತ ಬಂದಾಗ ಅದಕ್ಕೆ ಆದಂತಹ ಒಂದಷ್ಟು ನಿಯಮಾವಳಿಗಳಿದಾವೆ, ಅವುಗಳನ್ನು ಪಾಲಿಸ್ಬೇಕು. ಇವರು ಇಲ್ಲ, ಇದನ್ನ ನಾವು ಭಾನುವಾರಕ್ಕೆ ಫಿಕ್ಸ್ ಮಾಡಿಬಿಟ್ಟಿದೀವಿ ಅಂತ ಅವತ್ತು ಇದೇ ಭಾನುವಾರಕ್ಕೆ ಇವ್ರು ಫಿಕ್ಸ್ ಮಾಡ್ಕೊಂಡಿದ್ದ ಕಾರಣ ಏನು? ಏನಕ್ಕೋಸ್ಕರ ಮಾಡಿದ್ರು? ಅಲ್ಲಿಯ ಏನು ಆ ಅರ್ಚಕರೇನಿದ್ರು ಆ ಟೈಮು ಗಳಿಗೆ ಏನ್ ನೋಡಿ ಹೇಳ್ತಾರೆ, ಅದನ್ನ ಯಾಕೆ ಧಿಕ್ಕರಿಸಿದ್ರು? ಧಿಕ್ಕರಿಸಿ ಈ ಭಾನುವಾರ ಮಾಡುವಂತ ಪ್ರಮೇಯ ಏನಿತ್ತು? ಯಾಕಂದ್ರೆ ನಾವು ಒಂದು ಧಾರ್ಮಿಕ ಆಚರಣೆ ಮಾಡ್ತಿದೀವಿ ಅಂದಾಗ ಅದಕ್ಕೆ ಒಂದು ಒಂದಷ್ಟು ಕಟ್ಟುಪಾಡುಗಳಿದಾವಲ್ಲ, ಕಟ್ಟುಪಾಡುಗಳಿದಾವೆ, ಅದನ್ನು ಆಚರಣೆ ಮಾಡ್ಬೇಕಲ್ವಾ? ಕೇವಲ ಆಚರಣೆ ಅಂತ ಹೇಳೋದು ಬರೀ ಬಾಯಿ ಮಾತೀಗ ಆಚರಣೆ ಮಾಡ್ಬೇಕಲ್ಲ.
ಅದೇನಿಲ್ಲ. ಅದು ಇವತ್ತು ಹನ್ನೆರಡನೇ ದಿನ ಏನಕ್ಕೆ ಇಟ್ಕೊಂಡ್ರು ಗೊತ್ತಿಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಒಂದೇನಾಗುತ್ತೆ ಅಂದ್ರೆ, ಈ ಥರದ ಎಲ್ಲ ಕಾರ್ಯಕ್ರಮಗಳು ಕೆಲವೇ ಮಂದಿ ನಾವೇ ಮಾಡ್ತಾ ಇದ್ದೀವಿ, ಇದೇನೋ ನಮ್ಮನೆ ಹಬ್ಬ ಅಥವಾ ನಮ್ಮ ಸ್ವಂತದ್ದು. ಯಾಕಂದ್ರೆ ಒಂದು ನಾಲ್ಕು ಒಂದು ಒಂದು ಎಂಟತ್ತು ಜನ ತಿರ್ಗಾಡ್ತಿರ್ತಾರೆ ಅದ್ರ ಜವಾಬ್ದಾರಿ ವಹಿಸ್ಕೊಂಡು. ಅವ್ರುಗಳು ಇದು ನಮ್ಮದೇ ನಮ್ಮದೇ ಅನ್ನೋ ಫೀಲಲ್ಲಿ ಇರ್ತಾರೆ ಅವರು. ಅಲ್ಲ, ಯಾಕಂದ್ರೆ ಅದು ಊರಿನ ಗಣೇಶ, ಊರಿನ ಗಣೇಶ. ಯಾಕಂದ್ರೆ ಈ ಸಾರಿ ಗಣೇಶ ಪ್ರಾರಂಭ ಆದಾಗಿಂದನೂ ಕೂಡ ಒಂದು ರೀತಿ ಮನಸ್ತಾಪ ಇದೆ, ಮತ್ತೆ ಒಂದಷ್ಟು ಊರಲ್ಲಿ ಕೆಲವರಿಗೆ ಬೇಸರ ಕೂಡ ಇದೆ. ಹೇಳ್ತಾ ಇಲ್ಲ ಅವ್ರು ಅಷ್ಟೇ. ಯಾಕಂದ್ರೆ ನಾವು ಮಾಡ್ತಾ ಇರೋದು ಟೌನು ಮೊಳಕಾಲ್ಮೂರಿಗೆ ಸೀಮಿತವಾದಂಥ ಗಣೇಶನ್ ಮಾಡ್ತಾ ಇದ್ದೀವಿ. ಆದ್ರೆ ಇವರು ಏಕಾಏಕಿ ಅಲ್ಲವ್ರನ್ನು ಇಲ್ಲವ್ರನ್ನ ಎಲ್ಲೆಲ್ಲವ್ರನ್ನೋ ಕರ್ಕೊಂಡು ಬಂದು, ಆ ಎಲ್ಲೆಲ್ಲವ್ರನ್ನೋ ಕರ್ಕೊಂಡು ಬಂದು ಈ ಗಣೇಶಕ್ಕೆ ಸೇರಿಸ್ಕೊಂಡು ಆ ಇವ್ರ ಮನಸ್ಸೋ ಇಚ್ಛೆ ತಮಗೆ ಬಂದಂಗೆ ಮಾಡ್ತಾ ಇದ್ದಾರೆ ಅನ್ನಂತಹ ಒಂದು ಬೇಸರ ಕೂಡ ಬಹಳಷ್ಟು ಜನಗಳಿಗಿದೆ. ಅದು ಅವರು ಹೇಳ್ತಾ ಇಲ್ಲ. ಸರಿ, ನೋಡೋಣ. ಇನ್ನು ಸ್ನೇಹಿತರೆ, ಈ ಉತ್ಸವ ಮಾಡೋದು ನಾವು, ಯಾಕಂದ್ರೆ ಇದು ಕಾರ್ಯಕ್ರಮ ಅಲ್ಲ, ಗಣೇಶ ಚತುರ್ಥಿ ಅನ್ನೋದು ಒಂದು ಕಾರ್ಯಕ್ರಮ ಅಲ್ಲ, ಒಂದು ಉತ್ಸವ, ಇಡೀ ಊರಿಗೆ ಸಂಬಂಧಪಟ್ಟಂತ ಒಂದು ಉತ್ಸವ. ಈ ಉತ್ ಇದು ಪ್ರತಿಯೊಬ್ಬರ ಮನೆ ಮನಕ್ಕೆ ಮುಟ್ಟಬೇಕು, ಮನೆ ಮನಕ್ಕೆ ಮುಟ್ಟಬೇಕು. ಮತ್ತೆ ಇಷ್ಟು ಏನು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಇಷ್ಟು ದಿನ ಏನು ಆ ಏಳನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕಿಂದ ಏಳನೇ ತಾರೀಕಿನ ತನಕ ಈ ಆಚರಣೆಯನ್ನು ಮಾಡ್ತಾರೆ. ಲಕ್ಷಗಟ್ಟಲೆ ದುಡ್ಡು ಇದಕ್ಕೆ ಶೇಖರಣೆ ಆಗಿದೆ, ಇದನ್ನು ನೋಡಿ. ಆದರೆ ಮಾಡಿದ ಕಾರ್ಯಕ್ರಮಗಳೆಂಥದ್ದು, ಎಂಥ ಕಾರ್ಯಕ್ರಮಗಳು ಮಾಡಿದ್ರು? ಈ ನೆಪದಲ್ಲಾದರೂ ಕೂಡ, ಈ ನೆಪದಲ್ಲಾದರೂ, ಈ ಹಬ್ಬದ ನೆಪದಲ್ಲಾದರೂ ನಮ್ಮೂರಿಗೆ ಒಂದಷ್ಟು ಹೊಸ ಹೊಸ ವಿಷಯಗಳನ್ನು ಪರಿಚಯ ಮಾಡಿಕೊಡ್ಬೋದು. ಹೊಸ ಹೊಸ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ, ವಿಚಾರ ಸಂಕಿರಣವನ್ನು ಏರ್ಪಡಿಸೋದ್ರ ಮೂಲಕ ಒಂದು ಒಂದು ಹೊಸ ಆಯಾಮಕ್ಕೆ ತೆರೆದುಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಇವರು ವಿನಾಕಾರಣ ಏನು ಅಂತಂದ್ರೆ, ಒಂದು ವರ್ಷ ಗಣೇಶನ್ ಬಂದಿದೆ, ನಾವೊಂದಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ವಿ, ಎಷ್ಟು ದಿನ ಕುಂದಿರ್ಸಿದ್ವಿ, ನಾವೊಂದಷ್ಟು ಮುಗಿಸ್ಕೊಂಡ್ವಿ, ಆಮೇಲೆ ವಿಸರ್ಜನೆ ಮಾಡಿದ್ವಿ ಅನ್ನೋ ಹಾಗೆ ಆಗಿಬಿಟ್ರೆ ಹೇಗೆ? ಮತ್ತೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವರು ನಮಗೆ ಇದರಲ್ಲಿ ಕಾಣುವಂಥದ್ದು, ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ.
ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಸನಾತನ ಧರ್ಮ ಪ್ರಭಾತ ಬಗ್ಗೆ ಉಪನ್ಯಾಸ, ಯುವ ವಾಗ್ಮಿ ಲೇಖಕರು ಕುಮಾರಿ ಹಾರಿಕಾ ಮಂಜುನಾಥ್ ಬೆಂಗಳೂರು ಇವರು ಅಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ ಅಲ್ರಿ. ಇಲ್ಲಿ ಈ ಹುಡುಗಿ ಬಂದು ಮಾತಾಡಿದ್ದು ಬಹುಶಃ ನಲವತ್ತೆಂಟರಿಂದ ಐವತ್ತು ನಿಮಿಷ, ಐವತ್ತು ನಿಮಿಷ ಹೇಳಿದ ವಿಷಯ ಏನಿತ್ತು, ಬಹುಶಃ ಕೇಳಿಸ್ಕೊಂಡಿರುವಂತಹ ಅಲ್ಲಿ ನಡೆದಂಥ ಅಷ್ಟೂ ಜನರಿಗೆ ಅನ್ನಿಸ್ತು ಅನ್ನಿಸ್ತು ಬೇಕಿತ್ತಾ ಇದು ಅಂತ. ಯಾಕೆ ಅಂದ್ರೆ ಕೆಲವರಿಗೆ ಏನೋ ಒಂದಷ್ಟು ಉತ್ತೇಜನ ಅಥವಾ ಉದ್ವಿಗ್ನತೆ ಉಂಟಾಗುವ ರೀತಿಯಲ್ಲಿ ಆ ಹುಡುಗಿ ಯೂಟ್ಯೂಬಲ್ಲಿ ಟಿ ವಿಗಳಲ್ಲೆಲ್ಲ ನೋಡಿದ್ರಲ್ಲ, ಅದೇ ಥರ ಮನಸ್ಥಿತಿ ಇಟ್ಕೊಂಡು ಬಂದಿದ್ರು. ಆದ್ರೆ ಅದು ಆಗಲಿಲ್ಲ. ಒಂದಷ್ಟು ಸನಾತನ ವಿಷಯವನ್ನ, ಧರ್ಮದ ವಿಷಯವನ್ನ ಹೇಳ್ತಾ ಹೋದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವರು ಆಗಲೇ ವಾಟ್ಸಪ್ಪು ಮತ್ತು ಫೇಸ್ಬುಕ್ಗಳಲ್ಲಿ ಕೂಡ ಕೆಲವು ವಿಚಾರವನ್ನು ಹಂಚ್ಕೊಂಡಿದ್ದಾರೆ. ಕಲ್ಮೂರಿನ ಒಂದಷ್ಟು ಯುವ ಪಡೆ ಹಂಚ್ಕೊಂಡಿದ್ದಾರೆ. ನೋಡ್ರಿ, ಈ ಹುಡುಗಿ ಏನು ಹೇಳಿದ್ಲು? ಯಾಕೆ ಅಂದ್ರೆ ಅದೇ ವೇದಿಕೆಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಒಂದು ಕಲ್ಚರಲ್ ಪ್ರೋಗ್ರಾಮು ಅಲ್ಲಿ ಕೊಡಬೇಕು ಅಂದರೆ ಪ್ರತಿನಿತ್ಯ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ಹತ್ತು ಹದಿನೈದು ಇಪ್ಪತ್ತು ಜನಗಳು ಸೇರ್ಕೊಂಡು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ಕೊಂಡು ಏನೆಲ್ಲ ಶ್ರಮಗಳನ್ನು ಹಾಕಿ ಏನೆಲ್ಲ ತಯಾರಿ ಮಾಡ್ಕೊಂಡು ಬಂದು ಬಂದು ಇವ್ರು ಕೊಡೋ ಹತ್ತು ಹದಿನೈದು ಸಾವಿರಕ್ಕೆ ಅವ್ರು ಅಷ್ಟೆಲ್ಲ ಪ್ರಿಪ್ರೇಷನ್ ಆಗಿ ಬರ್ತಾರಂದಾಗ ಕೇವಲ ಇವ್ರು ಯಾವುದೋ ಸುಳ್ಳು ಟೊಕ್ಕು ಮನಸ್ಸಿಗೆ ಬಂದಿದ್ದನ್ನ, ಯಾಕಂತಂದರೆ ಆವತ್ತು ಆ ಹುಡುಗಿ ಹೇಳಿರೋ ಅಷ್ಟು ವಿಷಯ ಇಟ್ಟಾಗ ಎಷ್ಟು ಸತ್ಯ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತದೆ. ಯಾಕಂದ್ರೆ ಅದ್ರ ರೆಕಾರ್ಡಿಂಗ್ ಇದೆ, ಇಸ್ಕೊಂಡು ನೋಡಿ ಇಸ್ಕೊಂಡು ನೋಡಿ. ಇವರು ಸುಮ್ಮನೆ ಏನೋ ಒಂದು ಅರ್ಧ ಗಂಟೆ ಗಂಟೆ ಬಂದು ಮನಸ್ಸಿಗೆ ತೋಚಿದ್ದನ್ನ ಹೇಳಿ ಒಂದಷ್ಟು ಕಾಸು ಮಾಡ್ಕೊಂಡು ಒಂದು ಸ್ಟಾರ್ಡಮ್ ಇಮೇಜನ್ನು ಅನುಭವಿಸಿ ಹೋಗೋದಿದೆಯಲ್ಲ, ಅದೇ ಕಲಾವಿದರು ಕಲಾವಿದರು ಎಷ್ಟೆಲ್ಲ ಶ್ರಮ ಹಾಕಿರ್ತಾರೆ. ಅಲ್ಲೇನು ಕಾರ್ಯಕ್ರಮವನ್ನು ಕೊಟ್ಟರು ಅವರು ಎಷ್ಟು ದಿನಗಳ ಆ ಪ್ರಾಕ್ಟೀಸು. ಇಂಥವ್ರು ಸುಮ್ಮನೆ ಬಂದುಬಿಟ್ಟು ಒಂದು ಸ್ಟಾರ್ಡಮನ್ನು ಅನುಭವಿಸಿ ಏನು ಮಾಡಿದ್ರು? ಇವರಿಂದ ಅಲ್ಲಿ ಸಿಕ್ಕಂತಹ ಮನೋರಂಜನೆ ಏನು? ಅಥವಾ ಆ ಹುಡುಗಿಯಿಂದ ಅಲ್ಲಿ ಇವರಿಗೆ ಆದಂತಹ ಜ್ಞಾನಾರ್ಜನೆ ಏನು? ಏನು ಜ್ಞಾನಾರ್ಜನೆ ಆಯಿತು?
ಇರೋ ಅಂತ ವಾತಾವರಣ. ಮತ್ತೆ ಯೋಚನೆ ಮಾಡ್ಬೇಕಾಗಿತ್ತಲ್ಲ, ಯಾಕಂದ್ರೆ ಇದರಲ್ಲಿ ಸುಮಾರು ಜನ, ಯಾಕಂದ್ರೆ ಅವತ್ತು ತೀರಾ ಅಂತ ವಿಷಯವನ್ನೇನೋ ಆ ಹುಡುಗಿ ಹೇಳಲಿಲ್ಲ, ನಡೆದೋಯ್ತು. ಇಲ್ಲ ಅಂತಂದ್ರೆ ಆ ಹುಡುಗಿ ಮಾತಾಡ್ತಿದ್ದಿದ್ದೆ ಒಂದು ಧರ್ಮದ ವಿರುದ್ಧವಾಗಿ ಇನ್ನೊಂದು ಧರ್ಮವನ್ನ ಎತ್ಕೊಟ್ಟಂತ ಮಾತು. ಆದ್ರೆ ಒಂದ್ಸರಿ ಏನು ಅಂದ್ರೆ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಜಾತಿ ಧರ್ಮದವರು ಇದ್ದಾರೆ. ಅವರು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನ ಕೊಟ್ಟಿದಾರಲ್ಲ, ಅವ್ರಿಗೆ ಬೇಜಾರಾಗಲ್ಲ? ನಾವು ದುಡ್ಡುಗಳು ಕೊಟ್ಟು ನಮ್ಮ ವಿರುದ್ಧ ನಾವೇ ಉಳಿಸ್ಕೋಬೇಕೇನಪ್ಪ ಅಂತ ಅವ್ರಿಗೆ ಅನ್ಸಲ್ಲ? ಅನ್ಸಲ್ವಾ? ಇಷ್ಟು ಸಣ್ಣ ಮನಸ್ಸನ್ನ ಇಟ್ಕೋಬೇಕಾ? ಇಷ್ಟು ಸಣ್ಣ ಮನಸ್ಸನ್ನ ಇಟ್ಕೋಬೇಕಾ? ಈಗ ಅಂಥವ್ರ ಭಾಷಣ ಕೇಳಬೇಕು ಅಂದ್ರೆ ಅವ್ರು ಮಾತಾಡಿ ಮಾತಾಡಿ ಯಾರು ಜನ ಇಲ್ದಿದ್ರು ಕೂಡ ನಾವು ಯಾವುದೋ ದೊಡ್ಡ ವೇದಿಕೆ ಮೇಲೆ ಮಾತಾಡ್ತಿದೀವಿ ಅಂತ ಹೇಳ್ಬಿಟ್ಟು, ಹ್ಮ್ ದೊಡ್ಡ ವೇದಿಕೆಯಲ್ಲಿ ಮಾತಾಡ್ತಿದೀವಿ ಅಂತ ಹೇಳ್ಬಿಟ್ಟು ಮಾತಾಡೋದೆಲ್ಲ ಮಾತಾಡಿ ಒಂದಷ್ಟು ಜನಗಳಿರೋದನ್ನ ಬ್ಯಾಕ್ಗ್ರೌಂಡ್ ಜನ ಸೆಟ್ ಮಾಡಿ ಆ ಸಿಳ್ಳೆ ಚಪ್ಪಾಳೆ ಬರುವಂತ ಒಂದು ಸೌಂಡನ್ನು ಫಿಕ್ಸ್ ಮಾಡಿ ಬಿಡ್ತಾರೆ. ಯೂಟ್ಯೂಬಲ್ಲಿ ಸಿಗ್ತವೆ ಅಂತ ಆ ಥರದ ಭಾಷಣಗಳು ಸಿಗ್ತವೆ. ಆದ್ರೆ ಅದ್ರ ಬದಲು ಯಾವ್ದಾದ್ರು ವಿದ್ವಾಂಸರನ್ನೋ ಹರಿಕತೆ ದಾಸರನ್ನೋ ಕರೆಸಿ ಕಾರ್ಯಕ್ರಮ ಕೊಡ್ಬೋದಾಗಿತ್ತು, ಕೊಡ್ಬೋದಾಗಿತ್ತಲ್ಲ. ಅವ್ಯಾವು ಆಗ್ಲಿಲ್ಲ. ಸರಿ, ಗಣೇಶ ಅಂದ್ರೆ ಏನು? ನಾವು ನೋಡಿದ ಹಾಗೆ ಕೇಳಿದ ಹಾಗೆ ಗಣೇಶ ಅಂದ್ರೆ ಏನು, ಹಬ್ಬ ಅಂದ್ರೆ ಏನು, ಆ ದೇವರ ಮೂರ್ತಿ ಅಂದ್ರೆ ಏನು, ಹೇಗಿರುತ್ತೆ ಅನ್ನೋದು ನಾವೆಲ್ಲರೂ ನೋಡಿದೀವಿ, ಕೇಳಿದೀವಿ ತಾನೆ. ಬಹುಶಃ ನೀವು ಸುಮ್ಮನೆ ಇದನ್ನು ಸೂಕ್ಷ್ಮವಾಗಿ ಆ ಗಣೇಶನ್ನ ನೀವು ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡಿ. ರೇ ಆ ಆ ಏನು ಆ ಮೂರ್ತಿಗಳಿಗೆ ಆ ಮುಖದಲ್ಲಿ ಒಂದು ತೇಜಸ್ಸಿರ್ತದೆ, ಮತ್ತೆ ಇದೇ ರೀತಿ ಇರಬೇಕು ಅಂತಿರುತ್ತೆ. ಹೆಂಗಂದ್ರೆ ಹಂಗೆ ಮಾಡಿ ಸೊಂಡ್ಲಿಟ್ಬಿಟ್ಟ ತಕ್ಷಣನೇ ಗಣೇಶ ಆಗೋಗ್ಬಿಡುತ್ತಾ? ಆ ಭಾವ ಬರ್ಬೇಕಲ್ಲ, ಭಕ್ತಿ ಅನ್ನೋದು ಹುಟ್ಟಬೇಕಲ್ಲ, ಹ ಭಕ್ತಿ ಹುಟ್ಟಬೇಕಲ್ರಿ. ಯಾವುದಾದ್ರೂ ಒಂದು ಪಕ್ಷದ ಮೇಲೆ ಅಭಿಮಾನ ಹುಟ್ಟೋದಿಕ್ಕೆ ನನಗೊಂದು ಹುದ್ದೆ ಸಿಗುತ್ತೆ, ಇಲ್ಲ ನನಗೆ ಇನ್ನೇನೋ ಅನುಕೂಲ ಆಗುತ್ತೆ ಅಂತ ಅದ್ರ ಮೇಲೆ ಅಭಿಮಾನ ಹುಟ್ಟಬಹುದು. ಹ್ಮ್ ಅಥವಾ ಇನ್ಯಾವುದೋ ಒಬ್ಬ ವ್ಯಕ್ತಿ ಮೇಲೆ, ರಾಜಕಾರಣಿ ಮೇಲೆ, ಅಧಿಕಾರಿಗಳ ಮೇಲೆ ನನಗೇನೋ ಹೆಲ್ಪ್ ಆಗುತ್ತೆ, ಆ ನನಗೆ ಬೇರೆ ಬೇರೆ ಪೊಸಿಷನ್ ಸಿಗ್ತವೆ ಅಂತ ಅಭಿಮಾನ ಹುಟ್ಬೋದು. ಆದರೆ ಮನಸ್ಸಲ್ಲಿ ಭಕ್ತಿ ಮೂಡೋದಿದೆಯಲ್ಲ, ಆ ವಿಗ್ರಹವನ್ನ, ಆ ಮೂರ್ತಿಯನ್ನ ನೋಡಿದಾಗ ಆ ಅದರಲ್ಲಿರುವಂತಹ ತೇಜಸ್ಸಿದೆಯಲ್ಲ, ಮನಸ್ಸಲ್ಲಿ ಒಂದು ಶಾಂತ ಭಾವನೆಯನ್ನ ಮೂಡಿಸ್ತದೆ, ಮೂಡಿಸುತ್ತೆ. ಅದನ್ನ ಬಿಟ್ಟು ನಿಮ್ಮ ಮನಸ್ಸಿಗೆ ಇವರವರುಗಳು ಮನಸ್ಸುಗಳಿಗೆ ಬಂದಂಗೆ ಯಾವುದೋ ಒಂದು ರೂಪ ಕೊಡೋದು, ಅದಕ್ಕೆ ಸೊಂಡ್ಲಿಡೋದು, ಸೊಂಡ್ಲಿಟ್ಟ ತಕ್ಷಣನೇ ಗಣೇಶ, ಹ ಗಣೇಶ. ಇವೆಲ್ಲವೂ ಅಪಚಾರ, ಅಪಶಕನ, ದರಿದ್ರ ಅಂತ ಅನ್ಸೋದೇ ಇಲ್ವಾ? ಹ್ಮ್ ಅನ್ಸೋದೇ ಇಲ್ವಾ? ಏನಾದ್ರೂ ಇವೆಲ್ಲ ಕಳಂಕ ಅಂತ ಅನ್ಸೋದಿಲ್ವಾ?
ನಾವು ನೋಡಿದಂತಹ, ನಾವು ನೋಡ್ಕೊಂಡು ಬಂದಂತಹ ಆ ಗಣೇಶನ ಮೂರ್ತಿಗಳು ಹೇಗಿದ್ವು ಹೇಗಿದ್ವು ಇವತ್ತು ಮನಸ್ಸೋ ಇಚ್ಛೆ. ಹ್ಮ್ ಯಾಕಂದ್ರೆ ನನ್ನ ಹತ್ರ ಬಹಳ ಜನ ಹೇಳಿದ್ದಾರೆ, ಈ ಗಣೇಶನ ನೋಡಿದ್ರೆ ನಮ್ಗೊಂದು ಫೀಲೇ ಹುಟ್ತಿಲ್ಲಪ್ಪ, ಈ ಗಣೇಶನ್ ನೋಡಿದ್ರೆ ನನಗೊಂದು ಫೀಲೇ ಹುಟ್ತಾ ಇಲ್ಲ, ಏನ್ ಮನ್ಸಿಗೆ ಬಂದಂಗೆ ಎರಡು ಕೈ ಆ ಶೂ ಹಾಕೊಂಡು ಹಂಗೆ ಅಲ್ವಾ? ಇದು ಅಪಚಾರ ಅಲ್ವಾ? ಇದು ಅಪಚಾರ ಅಲ್ವಾ? ಇದು ನೀವು ದೇವರಿಗೆ ಮಾಡಿದಂತ, ಅದು ಯಾರು ಸೆಲೆಕ್ಟ್ ಮಾಡಿದ್ರು ಅದನ್ನ ತಂದು ಅದು ಇದೇ ರೀತಿ ಇರಬೇಕು ಅಂತ ಅದು ಯಾರ ಪ್ಲಾನ್ ಗೊತ್ತಿಲ್ಲ. ಆದ್ರೆ ಇದು ಅಪಚಾರ ಅಲ್ವಾ? ಅಪಚಾರ ಅಲ್ವಾ ಸ್ನೇಹಿತರೆ? ಸುಮ್ಮನೆ ಯೋಚನೆ ಮಾಡ್ರಿ. ಧರ್ಮ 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 ಅಂತಂತ ಹೇಳ್ತಾ ಹೇಳ್ತಾ ಅದ್ರಾಗಿದ್ದವ್ರು ಏನ್ ಮಾಡಿದ್ರು ನಡೆದೋಗ್ಬಿಡ್ತಾ. ಇದು ಕೂಡ ಇದು ಕೂಡ ಧರ್ಮವನ್ನ ಸ್ಕ್ರಾಚ್ ಅಥವಾ ತುಂಡರ್ಸೋದು ಅಥವಾ ವಿಕೃತಗೊಳಿಸೋದು ಅಂತದೈತಲ್ಲ, ಇದು ಕೂಡ ಧರ್ಮವನ್ನ ವಿಕೃತಗೊಳಿಸುವಂತ ಕೆಲಸ ಇದು. ಆ ದೈವಿ ಸ್ವರೂಪವನ್ನೇ ಬದಲಾಯಿಸಿ ಬೇರೆ ಯಾವುದೋ ಆ ಒಂದು ಮೂರ್ತಿಯನ್ನ ಇಟ್ಟು ಕೇವಲ ಒಂದು ಸಣ್ಣಿಟ್ಟು ಇದು ಗಣೇಶ ವಿನಾಯಕ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡೋದಿದೆಯಲ್ಲ, ಇದು ಧರ್ಮಕ್ಕೆ ಮಾಡಿದ ಅಪಪ್ರಚಾರ, ಆ ದೈವಕ್ಕೆ ಮಾಡಿದ ಅಪಪ್ರಚಾರ, ಕಳಂಕ ಅಲ್ವಾ? ಯೋಚನೆ ಮಾಡ್ಬೇಕಲ್ಲ. ಹ್ಮ್ ಸುಮ್ಮನೆ ಮನಸ್ಸು ಇಚ್ಛೆ ಮಾಡಿಬಿಟ್ರೆ, ಯಾಕಂದ್ರೆ ಅದು ಒಂದು ಉತ್ಸವ, ಇಡೀ ಊರಿನ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಅದನ್ನ ಅನುಭವಿಸ್ಬೇಕು ಅನುಭವಿಸ್ಬೇಕು. ಯಾರಿಗೋ ಒಬ್ರಿಗೆ ಅಥವಾ ಇನ್ಯಾರಿಗೋ ಒಬ್ರಿಗೆ ಕ್ರೆಡಿಟ್ ಕೊಡೋಕ್ಕೋಸ್ಕರ, ಇನ್ಯಾರೋ ಕ್ರೆಡಿಟ್ ತಗೊಳಕ್ಕೋಸ್ಕರ ಇಂಥ ಉತ್ಸವಗಳೆಲ್ಲವೂ ಒಂದು ಕಾರ್ಯಕ್ರಮಕ್ಕೆ ತೀರಾ ಆ ಕಾರ್ಯಕ್ರಮದ ರೀತಿ ಆಗೋಗ್ಬಿಟ್ರೆ ಅರ್ಥ ಏನಿದೆ? ಅರ್ಥ ಏನಿದೆ? ಎಲ್ಲವನ್ನೂ ಕೂಡ ಇವತ್ತೇನಾಯ್ತು ಅಂದ್ರೆ, ಅಲ್ಲಿ ನೋಡ್ರಿ, ಎಲ್ರು ಅವು ವಿಸರ್ಜನೆ ಟೈಮಲ್ಲಿ ಇದೇನ್ರಿ ಇದು ಬಿಜೆಪಿ ಗಣೇಶ ಆಗೋಗ್ಬಿಟ್ನಲ್ರಿ, ಬಿಜೆಪಿ ಗಣೇಶ ಆಗೋಗ್ಬಿಟ್ನಲ್ರಿ ಅಂತ ಮಾತಾಡ್ತಿದ್ದಾರೆ. ಯಾರು ಬಂದಿದ್ರು ಅದ್ರ ಹತ್ರಕ್ಕೆ? ಆ ಗಣೇಶನ ಹತ್ರಕ್ಕೆ ಯಾರು ಬಂದ್ರು? ಎಲ್ರು ಬಿಜೆಪಿ ಅವರೇ ಇದ್ರು ವಿನಃ ಬೇರೆ ಇನ್ಯಾರಿದ್ರು? ಎಲ್ಲ ಧರ್ಮದ ಹತ್ರ ಓಡಾಡ್ತೀರಾ? ಹ್ಮ್ ಇದೇ ಇದರಲ್ಲಿ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವ್ರ ಹತ್ರ, ಎಲ್ಲಾ ಪಕ್ಷದವ್ರ ಹತ್ರ ಹೋಗಿ ಕೊನೆಗೆ ಮಾತ್ರ ನೀವು ಈ ಆ ಎಲ್ಲ ಜನಗಳಿಗೆ ಏನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಏನು ಈ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಕೊಟ್ಟರು ಅವ್ರಿಗೆಲ್ಲ ನೀವು ಯಾಮಾರಿಸ್ತಿಲ್ವಾ? ನಾವೆಲ್ಲ ಒಂದು, ಇಡೀ ಮೊಳಕಾಲ್ಮೂರಿನ ಜನತೆ ಒಂದು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿ ಭಾಗವಹಿಸೋಣ ಅಂತ ಹೇಳಿ ಅವರಿಂದ ದೇಣಿಗೆಯನ್ನ ತಗೊಂಡು ನೀವು ಕೊನೆಗೆ ಒಂದು ಪಕ್ಷಕ್ಕೆ ನೀವು ಸೀಮಿತ ಮಾಡ್ಬಿಟ್ರಲ್ಲ ಇದನ್ನ. ಈ ಗಣೇಶ, ಇಡೀ ಗಣೇಶನ ಒಂದು ಪಕ್ಷಕ್ಕೆ ಸೀಮಿತ ಮಾಡ್ಬಿಟ್ರಲ್ಲ, ಇದು ನೀವು ಆ ಜನಗಳಿಗೆ ಮಾಡಿದ ಮೋಸ ಅಲ್ವಾ? ದ್ರೋಹ ಅಲ್ವಾ? ಮತ್ತೆ ಆ ದೈವಕ್ಕೆ ಬಗೆದಂತಹ ದ್ರೋಹ ಅಲ್ವಾ? ಆ ಮೂರ್ತಿನ ಎಂಥದ್ರಂದೇ ಆ ರೀತಿಯಾಗಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರೋದು.
ಹ್ಮ್ ಯೋಚನೆ ಮಾಡಬೇಕು. ಸುಮ್ಮನೆ ಯಾರ್ಯಾರೋ ಮೇಲೆ ಅವರು ಆ ನಮ್ಮ ಧರ್ಮವನ್ನ ಹಾಳು ಮಾಡ್ತಿದ್ದಾರೆ, ಇವ್ರು ನಮ್ಮ ಧರ್ಮವನ್ನ ಹಾಳು ಮಾಡ್ತಿದ್ದಾರೆ, ಧರ್ಮ ರಕ್ಷಣೆ ಮಾಡ್ಬೇಕು, ಧರ್ಮ ರಕ್ಷಣೆ ಮಾಡ್ಬೇಕು ಅಂತ ಅನ್ಕೊಂಡು ಇಲ್ಲಿ ನೀವು ಮಾಡಿದ್ದೇನೋ, ನೀವೇ ಹ್ಮ್ ನೀವೇ ಆ ದೈವಕ್ಕೂ ಹ್ಮ್, ಆ ಆಚರಣೆಗೂ ಹ, ಕಳಂಕ ತರುವಂತ ಅಥವಾ ಅಪಚಾರ ಆಗಂತ ಕೆಲಸನ ನೀವು ಮಾಡ್ಬಿಟ್ರಲ್ಲ ಮಾಡ್ಬಿಟ್ರಲ್ಲ. ಯಾಕಂದ್ರೆ ಆ, ಇನ್ನು ಪಟ್ಟಣದ ಬೇರೆ ಬೇರೆ ಭಾಗದಲ್ಲಿ ಗಣೇಶನ ಕುಂದಿರ್ಸಿದ್ದಾರೆ ಗಣೇಶನ ಕುಂದಿರ್ಸಿದ್ದಾರೆ. ಅದು ಎಷ್ಟು ಅಂದವಾಗಿ, ಎಷ್ಟು ಚಂದವಾಗಿ, ಎಷ್ಟು ಸೊಗಸಾಗಿ ಆ ಮೂರ್ತಿಗಳಿದಾವೆ, ಆಚರಣೆಗಳಿದ್ವು. ಹ್ಮ್. ಅಲ್ಲಿ ಕೆಲವರು ಚಿಕ್ಕ ಚಿಕ್ಕ ಹುಡುಗರು ಕುಂದಿರ್ಸಿದ್ದಾರೆ. ಅವರಿಗೆ ಇರುವಂತಹ ಪರಿಜ್ಞಾನ ನಿಮಗಿಲ್ದೆ ಆಗೋಯ್ತಲ್ಲ, ನಿಮಗಿಲ್ದೆ ಆಗೋಯ್ತಲ್ಲ. ದೇವರನ್ನು ಕೂಡ ನಿಮ್ಮ ಮನಸ್ಸಿಗೆ ಬಂದಂಗೆ ನಡೆಸ್ಕೊಳ್ತಿದ್ದೀರಿ ಅಂತಂದ್ರೆ ಆ ದೇವ್ರ ಬಗ್ಗೆ ನಿಮಗೆ ಭಯ ಭಕ್ತಿ ಏನಾದರೂ ಇದೆಯಾ? ಯೋಚನೆ ಮಾಡಬೇಕು. ನಮಸ್ಕಾರ.